ದಿನಾಂಕ 18-12-2024ರಂದು ರಾಜ್ಯಸಭೆ ಕಲಾಪದಲ್ಲಿ ಸಂವಿಧಾನದ ಬಗ್ಗೆ ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿ ಭಾರತ ಸರ್ಕಾರದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ 11 ಸೆಕೆಂಡ್ಗಳ ಕಾಲ ಮಾತನಾಡಿದ್ದು, ಅಂಬೇಡ್ಕರ್, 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 ಅಂಬೇಡ್ಕರ್ ಎಂದು ಹೇಳುವುದು ಈಗ ಶೋಕಿಯಾಗ್ಬಿಟ್ಟಿದೆ. ಇಷ್ಟೊಂದು ಬಾರಿ ದೇವರ ಹೆಸರು ಹೇಳಿದರೆ 7 ಜನ್ಮಗಳವರೆಗೆ ಸ್ವರ್ಗ ಪ್ರಾಪ್ತಿಯಾಗ್ತಿತ್ತು. ಈ ಅವಹೇಳನಕಾರಿ ಹೇಳಿಕೆಗೆ ಸಂಬಂಧಿಸಿದಂತೆ ಜನಪ್ರಿಯ ಶಾಸಕರಾದಂಥ ಶಿವರಾಜ ತಂಗಡಗಿಯವರು ಸುದ್ದಿಗಾರರೊಂದಿಗೆ ಪ್ರತಿಕ್ರಿಯಿಸಿದ್ದು, ಬಿಜೆಪಿಯವರು ದೇವರ ಜಪ ಮಾಡಿ ಸ್ವರ್ಗಕ್ಕೆ ಎಲ್ಲರೂ ಹೋಗಲಿ, ನಾವು ಕಾಂಗ್ರೆಸ್ನವರು ಅಂಬೇಡ್ಕರ್ ಜಪ ಮಾಡಿ ಭೂಮಿ ಮೇಲೆ ಇರ್ತೀವಿ ಎಂದಿದ್ದಾರೆ.
ನಾನು ಒಬ್ಬ ಸಾಮಾನ್ಯ ಗೌಂಡಿ ಮಗ, ಗಾಡಿ ಕಟ್ಟಕ್ಕೆ ಹೋಗ್ತಿದ್ದ. ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಇರೋದ್ರಿಂದ ಈ ದೇಶದ ಗೃಹ ಮಂತ್ರಿಗಳಾಗಿದ್ದಾರೆ ಅಮಿತ್ ಶಾ ಅವರು. ಚಾ ಮಾರೋರು ಈ ದೇಶದ ಪ್ರಧಾನಮಂತ್ರಿ ಯಾಕೆ ಆಗಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ. ಈ ದೇಶದೊಳಗೆ ಪ್ರತಿಯೊಬ್ಬ ಜನರು ನೆಮ್ಮದಿಯಿಂದ ಅದಾರ ಅಂದ್ರೆ, ಕಾನೂನಿನ ವ್ಯವಸ್ಥೆಯೊಳಗೆ ಬದುಕ್ತಾರ ಅಂದ್ರೆ, ಸಂವಿಧಾನದ ಆಧಾರದೊಳಗೆ ಬದುಕ್ತಾರಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ. ನಾನು ಇದೆಲ್ಲ ಆದ್ಮೇಲೆ ನನ್ನ ಬೆಳಗಾವದೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹಿಡ್ಕೊಂಡಿದ್ರು. ನನಗೆ ಆಶ್ಚರ್ಯ ಅನಿಸ್ತು, ಇವ್ರು ಯಾರು ಫೋಟೋ ಹಿಡ್ಕೋಬೇಕಾಗಿತ್ತು? ಸಾವರ್ಕರ್ ಫೋಟೋ ಹಿಡ್ಕೊಂಡವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಬಂತಲ್ಲ ಇವ್ರ ಕೈಯಾಗ ಅಂತ ನನಗೆ ಟೆನ್ಷನ್ ಆದೆ ನಾನು.
ಟೆನ್ಷನ್ ಆಯ್ತಾ, ಖುಷಿ ಆಯ್ತು.
ಸರಿ, ಇವ್ರಿಗೆ ಬುದ್ಧಿ ಒಳ್ಳೇದು ಬುದ್ಧಿ ಕೊಟ್ಟನಲ್ಲ ಅಂತ ಅನಿಸ್ತು. ಯಾಕಂದ್ರೆ ನಾವು ಬಾಬಾ ಸಾಹೇಬ್ ಪ್ರೀತಿಸೋರು, ಬಾಬಾ ಸಾಹೇಬನ್ನ ಅಧೀನದೊಳಗ ಅವ್ರು ಬರ್ದಂತ ಸಂವಿಧಾನದೊಳಗೆ ಜೀವನ ಮಾಡಂತವ್ರು ನಾವು. ನಾವು ಅದ್ರ ಫೋಟೋ ಹಿಡ್ಕೊಂತೀವಿ, ಅರ್ಹದೀವಿ ಕಾಂಗ್ರೆಸ್ಸಿಗರು. ಆದ್ರೆ ಬಿಜೆಪಿ ಅವ್ರು ಅರ್ಹರಿಲ್ಲ. ಬಾಬಾ ಸಾಹೇಬ್ ಇವರು ನೇರವಾಗಿ ಈ ದೇಶದ ಗೃಹ ಮಂತ್ರಿ ಏನಂತ ಹೇಳ್ಯಾರ? ಬಾಬಾ ಸಾಹೇಬರು ಪಠನೆ ಮಾಡ್ಲಾರ್ದ ದೇವರು ಪಠನೆ ಮಾಡಿದ್ರ ಎಲ್ಲರೂ ಸ್ವರ್ಗಕ್ಕೆ ಹೋಗಿದ್ರು ಅಂತಂದಾರ. ಅದಕ್ಕೆ ನಾನು ಹೇಳ್ತೀನಿ, ಬಿಜೆಪಿ ಮಿತ್ರರೆಲ್ಲರೂ ದೇವರ ಪಠನೆ ಮಾಡಿ ಓಸರು ಸ್ವರ್ಗಕ್ಕೆ ಹೋಗ್ಬಿಡ್ಲಿ.
ಭೂಮಿ ಮೇಲೆ ಬೇಡ.
ಅವರು ಹೇಳಿದ್ದಲ್ಲ, ದೇವರ ಪಠನೆ ಮಾಡಿದ್ರ ಸ್ವರ್ಗಕ್ಕೆ ಹೋಗ್ತಾರ ಅಂತ ಹೇಳ್ಯಾರ. ನಾನು ಹೇಳಿಲ್ಲಪ್ಪ ಇದನ್ನ, ಅಮಿತ್ ಶಾ ಹೇಳ್ಯಾರ. ಅದಕ್ಕೆ ನಾನು ಬಿಜೆಪಿ ಮಿತ್ರರಿಗೆ ಹೇಳ್ತೀನಿ, ದೇವರ ಪಠನೆ ಮಾಡಿ ಪಠನೆ ಮಾಡಿ ಎಲ್ಲರೂ ಸ್ವರ್ಗಕ್ಕೆ ಹೋಗ್ಬಿಡ್ಲಿ. ನಾವು ಕಾಂಗ್ರೆಸ್ ಸರ್ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಠಣ ಮಾಡಿ ಭೂಮಿ ಮ್ಯಾಗಿರ್ತೀವಿ.
ಅಧಿಕಾರ ಮಾಡಿ.
ನಾನು ಹೇಳಿದ್ದಲ್ಲ, ಅವ್ರು ಹೇಳಿದ್ದು, ಅವ್ರದ ಫಾಲೋ ಮಾಡೋಣ. ಇವರೆಲ್ಲ ಈ ದೇವ್ರ ಹೆಸರು ಹೇಳಿ ಸ್ವರ್ಗಕ್ಕೆ ಹೋಗ್ಬಿಡ್ಲಿ, ನಾವು ಮಾತ್ರ ಭೂಮಿ ಮ್ಯಾಗೆ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪಠನೆ.